ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಹದಿನೈದು. ಆ ರಾತ್ರಿ ಅನಿ ಮನೆಯೊಳಗೆ ಹೋಗಬೇಕೆಂದುಕೊಂಡಾಗ ಮನೆಯೊಳಗಿನಿಂದ ಕೆಮ್ಮಿದ ಸದ್ದು ಕೇಳಿಸಿತು. ಮನೆ ಒಳಗೆ ಬಂದು ಸೇರಿಕೊಂಡವರಾರು, ಅವರ ಉದ್ದೇಶವಾದರೂ ಏನು? ಆಗಲೇ ಅವರ ಮನೆಯ ಮುಂದೆ ಗಾಡಿಯ ಬೆಳಕು ಕಾಣಿಸಿತು. ಅದೊಂದು ಬುಲೆಟ್ ಬೈಕ್. ಅವಳಿಗೆ ಚಿರಪರಿಚಿತವಾದ ಸದ್ದು ಮಾತ್ರವಲ್ಲ, ಅದು ಅಲ್ಲಿಯೇ ನಿಂತಿತು. ಅವಳ ದೃಷ್ಟಿ ಗಾಡಿಯತ್ತ ಸರಿದಾಗ. ಅನಿ ಮತ್ತು ಯಶಸ್ ಇಬ್ಬರೂ ತಮ್ಮದೇ ರೀತಿಯಲ್ಲಿ ಯೋಚಿಸುತ್ತಿದ್ದರು. ತಾವಿಬ್ಬರೂ ಮುಂದುವರಿದ ಬಳಿಕ ವಿಷಯ ತಿಳಿದು ಅವನು ತನ್ನನ್ನು ನಿರಾಕರಿಸಿದರೆ? ಆಗ ತನಗಾಗುತ್ತಿದ್ದ ನೋವು. ಅಷ್ಟರಲ್ಲಿ ಅವಳ ಮನೆಗೆ ಹೋಗುವ ಕವಲುದಾರಿ ಬಂದಿತು. ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು ಅವನಿಗೆ ಹೇಳಿದಳು ಅನಿ. ಅವನು ತುಂಬಾ ಗಂಭೀರವಾಗಿ ಕುಳಿತಿದ್ದ. ಅವಳು ಹೇಳಿದಲ್ಲಿ ಗಾಡಿ ಓಡಿಸುತ್ತಿದ್ದ. ಅವನ ಗಂಭೀರ ಮುಖ ನೋಡಿ ಅವಳು ಉಗುಳು ನುಂಗಿದಳು. ಮತ್ತೆ ದಾರಿಯುದ್ದಕ್ಕೂ ಇಬ್ಬರೂ ಮೌನ. ಯಶ್ಗೆ ಮಾತು ಬೇಕಿರಲಿಲ್ಲ. ಅನಿಗೆ ಅವನ ಮೌನ ಅಸಹನೀಯವಾಗಿತ್ತು. ಅನಿಯ ಮನೆ ಹತ್ತಿರ ಬರುತ್ತಲೇ ಅವಳು ಯಶ್ಗೆ ಗಾಡಿ ನಿಲ್ಲಿಸಲು ಹೇಳಿದಳು. ಅವನು ಗಾಡಿ ನಿಲ್ಲಿಸಿದ ಬಳಿಕ ತುಂಬಾ thanks, good night ಹೇಳಿದಳು ಅನಿ. ಯಶ್ ಅವಳ ಕಣ್ಣುಗಳನ್ನು ನೋಡಿದ. ನನ್ನ ನಿಮ್ಮನೆ ಒಳಗೆ ಬಾ ಅಂತ ಕರೆಯೋಲ್ವಾ? ಪ್ರಶ್ನಿಸಿದ ಅವಳನ್ನ. ಬನ್ನಿ, ಅದಕ್ಕೆ ಏನಂತೆ, ಯಾವಾಗ ಬೇಕಾದರೂ ನೀವು ನಮ್ಮನೆಗೆ ಬರ್ಬಹುದು ಉತ್ತರಿಸಿದಳು. ಇನ್ನೊಂದ್ಸಲ ಯಾವಾಗ ಬೇಕಾದರೂ ಬರ್ಬಹುದು, ಆದ್ರೆ ಈಗ ಬರ್ಬೇಡ ಅಂತಾನಾ ನೀವು ಹೇಳ್ತಾ ಇರೋದು? ಸರಕ್ಕನೆ ಅವನು ಪ್ರಶ್ನಿಸಿದಾಗ ಅವಳು ಅವನ ಮುಖವನ್ನು ನೋಡುತ್ತಾ ಹೇಳಿದಳು. ನಾವು ಸ್ನೇಹಿತರಾಗಿ ಉಳಿಯೋಣ, ಸ್ನೇಹಕ್ಕೆ ಏನೂ ತೊಂದರೆ ಇಲ್ಲ ಅಲ್ವಾ? Let us be good friend. ಅವನ ಕೈಗಾಗಿ ಕೈ ಚಾಚಿದಳು ಅನಿ. ಅವಳ ಚಾಚಿದ ಕೈಯ ಮೇಲೆ ತನ್ನ ಕೈಯಿಟ್ಟು ಆ ಕೈಯನ್ನು ತನ್ನ ತುಟಿಗಿಟ್ಟುಕೊಂಡ ಯಶ್. ಈಗ ಅವಳ ಕಣ್ಣುಗಳು ತುಂಬಿ ಬಂದವು. ಅವನ ಮುಖ ತುಂಬಾ ಗಂಭೀರವಾಗಿತ್ತು. ಅನಿ ಕಾರ್ನಿಂದ ಇಳಿದು ಅವಳ ಮನೆಯ ಗೇಟು ದಾಟುವವರೆಗೂ ಅವನು ಕಾರ್ನಲ್ಲಿ ಕುಳಿತು ಅವಳು ಹೋಗುವುದನ್ನೇ ನೋಡುತ್ತಾ ಇದ್ದ. ಬಳಿಕ ಅವಳತ್ತ ಕೈ ಬೀಸಿ ಬಾಯ್ ಗುಡ್ ನೈಟ್ ಹೇಳಿದ. ಅವನ ಕಾರು ಹೊರಟಾಗ ಅವಳು ಹಿಂದಿರುಗಿ ನೋಡಿದಳು. ಯಶ್ನ ಕಾರು ನಿಧಾನವಾಗಿ ಕತ್ತಲೆಯಲ್ಲಿ ಮಾಯವಾಯಿತು. ಮನೆಯೊಳಗೆ ದೀಪ ಕಾಣಿಸಿತು. ಅಂದರೆ ತಾಯಿ ಈಗಲೂ ಎಚ್ಚರವಾಗಿದ್ದಾರೆ. ಮನೆಯ ಕರೆಗಂಟೆ ಒತ್ತಿದಾಗ ಮಮತಾ ಬಾಗಿಲು ತೆರೆದಿದ್ದರು. ತಾಯಿ ಮಗಳ ಮುಖವನ್ನೇ ನೋಡಿದರು. ಇಂದು ಅತ್ಯಾಸಕ್ತಿಯಿಂದ ಅಲಂಕರಿಸಿಕೊಂಡು ತುಂಬಾ ಖುಷಿ ಖುಷಿಯಾಗಿ ಹೋಗಿದ್ದ ಮಗಳ ಕಣ್ಣುಗಳಲ್ಲಿ ನಿರಾಸೆ, ಭಗ್ನ ಪ್ರೇಮದ ನೋವು ಎಳೆ ಎಳೆಯಾಗಿ ಮೂಡಿರುವುದನ್ನು ಕಂಡು ಏನಾಗಿದೆ ಈ ಹುಡುಗೀಗೆ ಎಂದು ಯೋಚಿಸಿದರು ಮಮತಾ. ಆದರೆ ಮಗಳನ್ನು ಕೇಳುವ ಧೈರ್ಯ ಅವರಿಗಿರಲಿಲ್ಲ. ಅವರು ಬಾಗಿಲ ಚಿಲಕ ಹಾಕಿ ಬರುವಾಗ ಅವಳು ರೂಂಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದಳು. ಅವಳಿಗೆ ಇಷ್ಟು ಹೊತ್ತು ತಡೆಹಿಡಿದಿದ್ದ ಅಳು ಉಕ್ಕಿ ಬಂತು. ಮುಚ್ಚಿದ್ದ ಬಾಗಿಲಿಗೆ ಒರಗಿ ನಿಂತು ಬಿಕ್ಕಿದಳು Ani. Yash, I love you, I love you. ಆದರೆ ಅದನ್ನು ಕೇಳಲು ಅವನು ಅಲ್ಲಿದ್ದರೆ ತಾನೆ. ತುಂಬಾ ಹೊತ್ತು ಅಳುತ್ತ ಕೂರುವಂತಿರಲಿಲ್ಲ. ತಾಯಿಗೆ ಸಂಶಯ ಬರಬಹುದು. ಅನಿ ವಾಶ್ ರೂಂಗೆ ಹೋಗಿ ಮುಖ ತೊಳೆದುಕೊಂಡು ಬಂದು ಬಟ್ಟೆ ಬದಲಾಯಿಸಿಕೊಂಡಳು. ಅವಳು ಬೆಡ್ ರೂಂ ಬಾಗಿಲು ತೆರೆದಾಗ ಮಮತಾ ಮಗಳ ಮುಖ ನೋಡಿದರು. ಇದ್ದಕ್ಕಿದ್ದಂತೆ ನಾಲ್ಕು ವರ್ಷ ವಯಸ್ಸು ಹೆಚ್ಚಾದವಳಂತೆ ಕಂಡಳು ಅವರ ಕಣ್ಣಿಗೆ. ಇದು ಸಂಗಾತಿಯನ್ನು ಬಯಸುವ ವಯಸ್ಸು. ಯಾವುದೋ ಕಾರಣಕ್ಕಾಗಿ ಮಗಳು ಬೇಸರ ಮಾಡಿಕೊಂಡಿರಬೇಕು. ತನ್ನ ಬಳಿ ಅವಳಿಗೆ ಮೊದಲಿಂದಲೂ ಸಲಿಗೆ ಕಡಿಮೆ. ತನ್ನ ಬಳಿ ಮನಸ್ಸು ಬಿಚ್ಚಿ ಮಾತಾಡುವುದಿಲ್ಲ. ರಮಾನಂದ್ಗೆ ಹೇಳಿ ಆದಷ್ಟು ಬೇಗ ಮಗಳ ಮದುವೆ ಮಾಡಬೇಕು. ಆಮೇಲೆ ತಾನು ರಮಾನಂದ್ನನ್ನು ಮದುವೆಯಾಗಬೇಕು ಎಂದು ಯೋಚಿಸುತ್ತಾ ಮಗಳ ಬಳಿ ಬಂದು ಕೇಳಿದರು ಮಮತಾ. ಹೇಗಿತ್ತು ಪ್ರೋಗ್ರಾಂ? ಚೆನ್ನಾಗಾಯ್ತಾ? ಊಟ ಆಯ್ತಾ ಅಥವಾ ಮಾಡ್ಬೇಕಾ? ಹೂಂ ಆಯ್ತು, ಚೆನ್ನಾಗಿತ್ತು. ಊಟಾನೂ ಆಯ್ತು. ನಂಗೆ ಆ ಗಿಜಿಗಿಜಿ ವಾತಾವರಣ ಅಷ್ಟಾಗಿ ಹಿಡಿಸ್ಲಿಲ್ಲ. ತಲೆನೋವು ಬಂದ್ಬಿಟ್ಟಿದೆ. ಮಲಗಿದ್ರೆ ಸಾಕು ಅನ್ನಿಸ್ತು ಎಂದವಳು ಮಲಗಲು ಹೋಗಿದ್ದಳು. ಮಮತಾ ಇಂದು ಮಗಳ ಬಗ್ಗೆ ಯೋಚಿಸುತ್ತಾ ಮಲಗಿದರು. ದಿನದಿಂದ ದಿನಕ್ಕೆ ಮಗಳು ಹೆಚ್ಚು ನಿರ್ಲಿಪ್ತಳಾಗುವುದು ಕಂಡು ಮಮತಾಗೆ ಯೋಚನೆಗೆ ಇಟ್ಟುಕೊಂಡಿದ್ದು. ಅದನ್ನು ತನ್ನ ಗೆಳತಿಯರ ಬಳಿ ಹೇಳಿಕೊಂಡಿದ್ದಳು. ಅವರ ಗೆಳತಿ ವಿಜಯಾ ನಕ್ಕಿದ್ದಳು. ಏನ್ರೀ ಮಮತಾ, ನೀವಿನ್ನೂ ಇಪ್ಪತ್ತೈದು ವರ್ಷದ ಯುವತಿ ಹಾಗೆ ಕಾಣ್ತೀರಾ. ಬೆಳೆದ ಮಗಳಿದ್ದಾಳೆ ಅಂದ್ರೆ ಯಾರೂ ನಂಬಲ್ಲ. ನಿಮ್ಮ ಮಗಳ ಮನಸ್ಸು ತನಗೂ ಒಬ್ಬ ಸಂಗಾತಿ ಬೇಕು ಅಂತ ಯೋಚಿಸ್ತಾ ಇರುತ್ತೆ. ಆ ವಯಸ್ಸೇ ಹಾಗೆ. ನೀವು ಹೊರಗೆ ಬಂದು ಬಿಡ್ತೀರಿ. ಅವಳಿಗೆ ಒಬ್ಳೇ ಮನೆಯಲ್ಲಿರೋಕೆ ಬೇಸರ. ನಾಲ್ಕು ದಿನ ನಿಮ್ಮ ಜೊತೆ ಕರ್ಕೊಂಡ್ಬನ್ನಿ. ಯಾವುದಾದರೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರೋ ನಾಲ್ಕೈದು ಬಾಯ್ ಫ್ರೆಂಡ್ಗಳನ್ನ ಪರಿಚಯ ಮಾಡಿಸಿದ್ರೆ ಅವರಲ್ಲಿ ಯಾರಾದರೂ ಒಬ್ಬರನ್ನ ಆಯ್ಕೆ ಮಾಡ್ಕೊಳ್ತಾಳೆ. ಅವಳಿಗೂ ಜೀವನದಲ್ಲಿ ಉತ್ಸಾಹ ಬರುತ್ತೆ. ಅವಳ ಫೀಲಿಂಗ್ಗಳನ್ನ ಹಂಚಿಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅಲ್ವೇನ್ರೀ ರಮಾನಂದ್ ಎಂದು ವಿಜಯಾ ಅವರು ಪ್ರಶ್ನೆ ಮಾಡಿದಾಗ ಅಲ್ಲಿ ಪಕ್ಕದಲ್ಲಿ ಕುಳಿತಿದ್ದ ಅವಳ ಇನ್ನೊಬ್ಬ ಗೆಳತಿ ವಿಮಲಾ, ನೀವು ಅವರನ್ನ ಕೇಳಿದ್ರೆ ಅವರೇನು ಹೇಳ್ತಾರೆ? ಅವರಿಗೆ ಮಮತಾ ಜೊತೆಗಿದ್ದರೆ ಸಾಕು, ಇನ್ನೇನೂ ಬೇಡ ಎಂದು ರಮಾನಂದ್ ಅವರನ್ನು ರೇಗಿಸಿದಾಗ ಅವರು ಮುಖ ಕೆಂಪಗೆ ಮಾಡಿಕೊಂಡರು. ಅಂದು ಸಂಜೆ ಮನೆಗೆ ಬರುವಾಗ ಮಮತಾ ತನ್ನೊಂದಿಗೆ ರಮಾನಂದ್ ಅವರನ್ನ ಕೂಡ ಕರೆತಂದಿದ್ದರು. ಮಾತ್ರವಲ್ಲ ಗೆಳತಿಯರಿಬ್ಬರನ್ನು ಅವರ ಗಂಡು ಮಕ್ಕಳಿಬ್ಬರನ್ನು ಕರೆದುಕೊಂಡು ಬಂದಿದ್ದರು ಮಮತಾ. ಅದಾಗ ತಾನೇ ಟಿವಿ ನೋಡಲು ಕಾಲು ಚಾಚಿ ಸೋಫಾದಲ್ಲಿ ಕುಳಿತಿದ್ದ ಅನಿಗೆ ಅವರೆಲ್ಲರೂ ಬಂದಿದ್ದು ಸ್ವಲ್ಪವೂ ಇಷ್ಟವಾಗಿರಲಿಲ್ಲ. ಆದರೂ ನಗು ಮುಖದಿಂದಲೇ ಅವರನ್ನು ಸ್ವಾಗತಿಸಿದ್ದಳು. Hello princess, how are you ಎಂದು ರಮಾನಂದ್ ಅವರು ಅನಿಯ ಹತ್ತಿರ ಬಂದು ನಿಂತು ತಲೆ ಸವರಿದಾಗ ಅವಳು ಸೆಟೆದು ಎದ್ದು ನಿಂತಳು. ಅವರಲ್ಲಿ ಒಬ್ಬ ಭುಜದವರೆಗೆ ಕೂದಲು ಬಿಟ್ಟಿದ್ದ. ಅವನ ಹೆಸರು ಅಶೋಕ್. ಇನ್ನೊಬ್ಬ ಅಮರ್. ಮೊದಲ ನೋಟಕ್ಕೆ ಅವರಿಬ್ಬರೂ ಇಷ್ಟವಾಗಿರಲಿಲ್ಲ ಅನಿಗೆ. ನೋಡು, ಇವರಿಬ್ಬರೂ ಬಿಇ ಮಾಡ್ಕೊಂಡು ಕೆಲ್ಸಕ್ಕಾಗಿ ಓಡಾಡ್ತಾ ಇದ್ದಾರೆ. ನಿಂಗೆ ಇಬ್ರೂ ಒಳ್ಳೆಯ ಕಂಪನಿ ಆಗ್ತಾರೆ ಅಂತ ಕರ್ಕೊಂಡ್ಬಂದೆ ತಾಯಿ ಮಗಳ ಬಳಿ ಹೇಳಿದಾಗ ಅವರಿಬ್ಬರೂ ಅವಳತ್ತ ನೋಡಿ ಹಲೋ ಎಂದರು. ಅವಳು ಅವರಿಬ್ಬರಿಗೂ ಉತ್ತರಿಸುವ ಗೊಡವೆಗೆ ಹೋಗಿರಲಿಲ್ಲ. ಅವರಿಬ್ಬರೂ ತನಗೆ ಹೇಳಿದ್ದೇ ಅಲ್ಲ ಎಂಬಂತೆ ಅಲ್ಲಿಂದ ತನ್ನ ರೂಂಗೆ ಹೊರಟಳು. ಮಮತಾಗೆ ಅವಮಾನವಾಗಿ ಮುಖ ಕೆಂಪಗೆ ಮಾಡಿಕೊಂಡಾಗ ರಮಾನಂದ್ ಮಮತಾ ಅವರನ್ನು ಸಮಾಧಾನಪಡಿಸುವಂತೆ ಅವರ ಭುಜ ತಟ್ಟಿ ಹೇಳಿದರು. Don't worry, ಈ ವಯಸ್ಸೇ ಹಾಗೆ. ಅವಳಿಗೆ ಸ್ವಲ್ಪ ಪೊಗರು ಜಾಸ್ತಿ. ನಾನು ಅದನ್ನೆಲ್ಲ ಇಳಿಸ್ತೀನಿ. ನೀನು ಸುಮ್ನಿರು. ಮದುವೆಯ ವಿಷಯ ತೆಗೆದ್ರೆ ನೀನು ಮೊದ್ಲು ಮಗಳು ಒಂದು ಕೆಲಸಕ್ಕೆ ಸೇರಿಕೊಳ್ಳಿ, ಆಮೇಲೆ ಮದುವೆ ಆಗೋಣ ಅಂತ ಹೇಳ್ತಿ. ಖಂಡಿತ ಈ ಹುಡುಗಿಯನ್ನ ಹೀಗೆ ಬಿಟ್ರೆ ಅವಳು ನಮ್ಮ ಕೈತಪ್ಪಿ ಹೋದಂತೆ ಸರಿ. ಮೊದ್ಲು ನಮ್ಮ ಮದುವೆ ಆಗ್ಲಿ, ಆಮೇಲೆ ನಾನೇ ಅವಳ ಕೊಬ್ಬು ಕರಗಿಸ್ತೀನಿ. ಅವಳ ವರ್ತನೆ ಕಂಡು ವಿಜಯಾ ಅವರಿಗಿಂದು ವಿಪರೀತ ಕೋಪವೇ ಬಂದುಬಿಟ್ಟಿತ್ತು. ಅವರು ಮತ್ತೆ ಐದು ನಿಮಿಷದಲ್ಲೇ ತಮ್ಮ ಮಗನೊಂದಿಗೆ ಅಲ್ಲಿಂದ ಹೊರಟು ಹೋಗಿದ್ದರು. ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದರು.
ಅವರು ಹೋದ ಬಳಿಕ ನೀನು ಮಗಳನ್ನ ಸರಿಯಾಗಿ ಬೆಳೆಸಿಲ್ಲ ಎಂದು ಮಮತಾ ಅವರ ಮೇಲೆ ರೇಗಿ ಬೈದು ರಮಾನಂದ ಅವರು ಕೂಡ ಹೊರಟು ಹೋಗಿದ್ದರು. ಅವರೆಲ್ಲ ಹೋದ ಮೇಲೆ ನಿಧಾನವಾಗಿ ರೂಮ್ನಿಂದ ಹೊರಗೆ ಬಂದ ಮಗಳನ್ನು ಕಂಡು ಮಮತಾಗೆ ರೋಷ ಉಕ್ಕಿ ಬಂದಿತ್ತು. ನನ್ನ ಹೊಟ್ಟೆ ಉರಿಸೋಕೆ ಅಂತಾನೆ ಏನೂಂತ ಹುಟ್ಟಿದ್ಯಲ್ಲೇ ನೀನು? ನನ್ನ ಮಾನ ತೆಗೆದ್ಯಲ್ಲೇ ಇವತ್ತು. ನೀನು ಹುಟ್ಟದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಸಿಟ್ಟು, ರೋಷ, ಅವಮಾನದಿಂದ ಕುಪಿತರಾಗಿ ಹೇಳಿದ್ದರು. ತಾಯಿ ಹಾಗೆ ಅಬ್ಬರಿಸಿದಾಗ ಬೇಸತ್ತಿದ್ದ ಅನಿ ಕೂಡ ಸಿಡಿದೆದ್ದಳು. ಹೌದು, ನಂಗೂ ಹಾಗೇ ಅನ್ನಿಸ್ತಾ ಇದೆ. ನಾನು ಹುಟ್ಟುವ ಮೊದ್ಲು ನೀನು, ಅಪ್ಪ ಇಬ್ರೂ ಯೋಚಿಸ್ಬೇಕಾಗಿತ್ತು ನಿಮ್ಮಿಬ್ಬರ ವಿರಸ ದಾಂಪತ್ಯದಲ್ಲಿ ಇವಳು ಹುಟ್ಬಾರ್ದು ಅಂತ. ಈಗ ನೀನು ಏನ್ ಹೇಳಿ ಏನ್ ಪ್ರಯೋಜನ? ಇದ್ರಲ್ಲಿ ನನ್ನ ತಪ್ಪಾದ್ರೂ ಏನು? ಸುಮ್ಸುಮ್ನೆ ನನ್ನನ್ಯಾಕೆ ಬೈತೀಯಾ? ತಾಯಿಯ ಮೇಲೆ ರೇಗಿ ಪ್ರಶ್ನಿಸಿದ್ದಳು ಅನಿ. ಬಂದವರ ಮುಂದೆ ನಾಲ್ಕು ಮಾತಾಡೋಷ್ಟು ಸೌಜನ್ಯ ಬೇಡ್ವೇ? ಕಾಲೇಜ್ಗೆ ಹೋಗಿ ಇದನ್ನೇ ಏನು ಕಲ್ತ್ಕೊಂಡು ಬರ್ತೀಯಾ? ಮಗಳನ್ನು ಪ್ರಶ್ನಿಸಿದರು ಮಮತಾ. ಕಾಲೇಜ್ನಲ್ಲಿ ಇಂತಹ ಕೋಡಂಗಿಗಳ ಮುಂದೆ ಮಾತಾಡೋದನ್ನ ಹೇಳಿಕೊಡೋಲ್ಲ ಅಂತ ನಿಂಗೆ ಗೊತ್ತಿರ್ಬೇಕು ಅವಳು ಬಿಡಲಿಲ್ಲ, ಪ್ರತಿವಾದಿಸಿದ್ದಳು. ಅವರು ನಿಂಗೋಸ್ಕರಾನೇ ಬಂದಿದ್ದು. ನೀನು ತುಂಬಾ ಮಂಕಾಗಿದ್ದೀಯಾ ಅಂತ ನಾನು ಹೇಳಿದ್ದಕ್ಕೆ ನಿನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕೆ ಅಂತಾನೆ ಆ ಹುಡುಗರು ಇಲ್ಲಿಗೆ ಬಂದಿದ್ದು. ಹೀಗೆ ಬಂದವರ ಜೊತೆಯೆಲ್ಲ ನೀನು ಮಾಡ್ತಾ ಇದ್ರೆ ಯಾರು ಬರ್ತಾರೆ ನಮ್ಮನೇಗೆ? ಮಮತಾ ಹಣೆ ಚಚ್ಚಿಕೊಂಡಾಗ ಅನಿ ತನಗೆ ಬರುತ್ತಿರುವ ಕೋಪವನ್ನು ತಡೆಯುತ್ತಾ ಹಲ್ಲು ಕಚ್ಚಿ ಹೇಳಿದಳು. ನಂಗೆ ಅಂತಹ ಕೋತಿಗಳ ಫ್ರೆಂಡ್ಶಿಪ್ ಬೇಡ. ನಮ್ಮ ಮನೆಗೆ ಯಾರು ಬರೋದೂ ಬೇಡ. ಮಮತಾಳ ರೋಷ, ಅಸಹಾಯಕತೆ ರೋದನವಾದಾಗ ಅನಿ ಸಿಡುಕಿದಳು. ನನ್ನ ಹತ್ರ ಕೇಳದೆ ಅವರನ್ಯಾಕೆ ಕರ್ಕೊಂಡು ಬಂದೆ? ಎಲ್ಲ ಆಗಿದ್ದು ನಿನ್ನಿಂದಾನೇ. ಹಾಯಾಗಿ ನನ್ನ ಯಾವುದಾದ್ರೂ ಪಿಜಿಯಲ್ಲಿ ಬಿಟ್ಬಿಟ್ಟು ನಿನಗಿಷ್ಟ ಬಂದಂತೆ ನಿನ್ನ ಫ್ರೆಂಡ್ ರಮಾನಂದ್ ಅಂಕಲ್ ಜೊತೆ ಇರ್ಬಾರ್ದಾ? ಅನಿ ಹಣೆ ಚಚ್ಚಿಕೊಂಡಾಗ ಮಮತಾ ಸೆರಗಿನಿಂದ ಕಣ್ಣು ಒರೆಸಿಕೊಂಡರು. ತನ್ನ ಗೆಳೆಯ ಗೆಳತಿಯರ ಮುಂದೆ ಆದ ಅವಮಾನ ಅವರನ್ನು ಕೆರಳಿಸಿತು. ನನ್ನ ಕಂಡ್ರೆ ನಿಂಗ್ಯಾಕೆ ಇಷ್ಟು ದ್ವೇಷವೋ ನಂಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲೋ ನಿಮ್ಮಪ್ಪ ಅವರ ಬದ್ಲು ನಿನ್ನೇ ಇಲ್ಲಿ ಬಿಟ್ಬಿಟ್ಟು ಹೋಗಿದ್ದಾರೆ ಅಂತ ಕಾಣ್ಸುತ್ತೆ ಮಮತಾ ಬಿಕ್ಕುತ್ತಾ ಹೇಳಿದಾಗ ಅನಿ ತಾಯಿಯನ್ನೇ ಬಿರುಗಣ್ಣಿನಿಂದ ನೋಡುತ್ತಾ ಅದು ನಂಗಿಂತ ನಿಂಗೆ ಚೆನ್ನಾಗಿ ಗೊತ್ತು ಎಂದು ಉತ್ತರಿಸಿದಳು. ಆ ದಿನ ವೈಮನಸ್ಸು ಹಾಗೇ ಕೊನೆಗೊಂಡಿತಾದರೂ ಮುಂದೆ ನಾಲ್ಕೈದು ದಿನ ತಾಯಿ ಮಗಳಿಬ್ಬರೂ ಒಬ್ಬರನ್ನೊಬ್ಬರು ಮಾತಾಡಿಸಿರಲಿಲ್ಲ. ತನ್ನ ಕೆಲಸ ತಾನು ಮುಗಿಸಿ ಅನಿ ಟಿವಿ ನೋಡುತ್ತಲೋ ಯಾವುದಾದರೂ ಕತೆ ಪುಸ್ತಕ ಓದುತ್ತಲೋ ಕಾಲ ಕಳೆಯುತ್ತಿದ್ದರೆ ಮಮತಾ ತನ್ನ ಕೆಲಸ ಮುಗಿಸಿ ತಾನು ಕೆಲಸಕ್ಕೆ ಹೋಗಿಬಿಡುತ್ತಿದ್ದರು. ಇಬ್ಬರ ಮಧ್ಯೆ ನೀರಸ ಮೌನ ಮನೆಮಾಡಿತ್ತು. ದಿನಗಳು ಉರುಳಿದವು. ಆ ವಾರ ಅಂತ್ಯವಾಗುತ್ತಿದ್ದಂತೆಯೇ ಮಮತಾ ರಮಾನಂದ್ ಜೊತೆ ಊಟಿಗೆ ಹೊರಟಿದ್ದರು. ಆ ಭಾನುವಾರ ಮಗಳೊಂದಿಗೆ ಉಸಿರುಕಟ್ಟುವ ವಾತಾವರಣದಲ್ಲಿ ಬೇಡವೆಂದೋ ಅಥವಾ ತನ್ನ ಮನಸ್ಸಿಗಾದ ದುಃಖವನ್ನು ಮರೆಯಲೋ ರಮಾನಂದ್ ಜೊತೆ ಎರಡು ದಿನ ಎಂಜಾಯ್ ಮಾಡಲೆಂದು ಹೊರಟಿದ್ದರು ಮಮತಾ. ಹೊರಡುವ ಹಿಂದಿನ ದಿನ. ದೀರ್ಘ ಮೌನದ ಬಳಿಕ ಮಗಳ ಬಳಿ ಮಾತಾಡಿದ್ದರು. ಮಗಳಿಗೆ ವಿಷಯ ತಿಳಿಸಿದಾಗ ತಾಯಿಯ ಬಗ್ಗೆ ಅಸಹ್ಯ ಎನಿಸಿತು ಅನಿಗೆ. ಶನಿವಾರ ಬೆಳಗ್ಗೆ ರಮಾನಂದ್ ಜೊತೆ ಕಾರ್ನಲ್ಲಿ ಹೊರಟಿದ್ದರು ಮಮತಾ. ಅನಿಯ ಗೆಳತಿಯರಿಬ್ಬರೂ ಊರ್ನಲ್ಲಿ ಇಲ್ಲದ್ದರಿಂದ ಅವಳು ಮನೆಯಲ್ಲಿಯೇ ಉಳಿದುಕೊಂಡಿದ್ದಳು. ಅಂದು ಸಂಜೆ ಐದು ಗಂಟೆ ಸುಮಾರಿಗೆ ಎದುರು ಮನೆಯ ಪದ್ಮಾ ಆಂಟಿ ಅನಿಯನ್ನು ಕರೆದು ಹೇಳಿದರು, ನಿಮ್ಮಮ್ಮ ಆ ಮನೆಹಾಳನ ಜೊತೆ ಎಲ್ಲೋ ಹೋದಹಾಗೆ ಕಾಣಿಸ್ತು. ಅವಳು ಏನು ಹೇಳುತ್ತಾಳೆ ಎಂಬ ಉತ್ತರದ ನಿರೀಕ್ಷೆಯಲ್ಲಿದ್ದರು ಪದ್ಮಾ. ಆದರೆ ಮೊದಲೇ ತಾಯಿಯಿಂದ ಬೇಸತ್ತಿದ್ದ ಅನಿ ಅದಕ್ಕೆ ಉತ್ತರಿಸುವ ಪ್ರಯತ್ನ ಮಾಡಲೇ ಇಲ್ಲ. ಹೋಗುವಾಗ ನಿನ್ನನ್ನ ಕರ್ಕೊಂಡು ಹೋಗಿದ್ರೆ ಏನಾಗ್ತಿತ್ತು ಅವಳಿಗೆ. ನಾನು ಇವತ್ತು ನನ್ನ ನಾದಿನಿ ಮನೆಗೆ ಹೋಗ್ಬೇಕು. ಅಲ್ಲಿ ನಾಳೆ ಪೂಜೆ ಇಟ್ಕೊಂಡಿದ್ದಾರೆ. ನೀನು ಒಬ್ಬಳೇ ಇರೋದ್ರಿಂದ ನಿನ್ನ ಒಳ್ಳೇದಕ್ಕೆ ಹೇಳ್ತೀನಿ. ಯಾರು ಬಂದ್ರೂ ಬಾಗಿಲು ತೆಗೀಬೇಡ. ನಿನ್ನ ಜಾಗ್ರತೆಯಲ್ಲಿ ನೀನಿರು. ನಿಮ್ಮ ಅಮ್ಮಂಗೋ ನಿನ್ನ ಬಗ್ಗೆ ಒಂದು ಸ್ವಲ್ಪಾನೂ ಜವಾಬ್ದಾರಿಯೇ ಇಲ್ಲ. ನಂಗೋ ನಿನ್ನ ಒಬ್ಬಳನ್ನೇ ಇಲ್ಲಿ ಬಿಟ್ಬಿಟ್ಟು ಹೋಗೋಕೆ ಮನಸ್ಸೇ ಬರಲ್ಲ. ಆದ್ರೂ ಹೋಗ್ಲೇ ಬೇಕಾಗಿದೆ. ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಬಾಗಿಲು ಲಾಕ್ ಮಾಡ್ಕೊಂಡು ಬಾ. ಕತ್ತಲಾದ ಮೇಲೆ ಎಲ್ಲೂ ಒಬ್ಳೇ ಓಡಾಡ್ಬೇಡ. ನಾಡಿದ್ದು ಸೋಮವಾರ ಬಂದ್ಬಿಡ್ತೀನಿ. ಹೋಗುವ ಮೊದ್ಲೇ ನಿಂಗೆ ಹೇಳಿ ಹೋಗೋಣ ಅಂತ ಕರ್ದೆ ಎಂದು ಪದ್ಮಾ ಅವರು ಹೇಳಿದಾಗ ಅವರ ಪ್ರೀತಿಗೆ ಅನಿಗೆ ದುಃಖ ಒತ್ತರಿಸಿಕೊಂಡು ಬಂದಿತ್ತು. ಅನಿ ಆಯ್ತು ಆಂಟಿ, ನಿಮ್ಮ ಕನ್ಸರ್ನ್ಗೆ thanks ಎಂದು ಉತ್ತರಿಸಿದಳು. ತಮ್ಮ ಮಗಳೊಂದಿಗೆ ಕಾರ್ನಲ್ಲಿ ಹೊರಟು ಹೋಗಿದ್ದರು ಪದ್ಮಾ. ಅವರೊಬ್ಬರು ಅವಳಿಗೆ ಆತ್ಮೀಯರಾಗಿದ್ದರು. ಅವರು ಹೊರಟು ಹೋದ ಮೇಲೆ ಅವಳಿಗೆ ತೀರದ ಬೇಸರ ಉಂಟಾಗಿತ್ತು. ಅನಿ ಗೇಟ್ನ ಬಳಿಯೇ ನಿಂತಿದ್ದಳು. ಒಳಗೆ ಹೋಗುವ ಮನಸ್ಸಿರಲಿಲ್ಲ. ಅವರ ಬೀದಿಯಲ್ಲಿ ಅಕ್ಕಪಕ್ಕದ ಕೆಲವು ಮನೆಯವರು ತಾಯಿಯ ಬಗ್ಗೆ ಒಂದಕ್ಕೆ ಎರಡು ಸೇರಿಸಿ ಪ್ರಚಾರ ಮಾಡಿಕೊಂಡು ಬರುತ್ತಿದ್ದುದರಿಂದ ಮಮತಾ ಅವರು ಜಗಳವಾಡಿದ್ದರು. ಮಾತ್ರವಲ್ಲ, ಅವರ ಬಳಿ ಮಾತಾಡಲು ಅವಳಿಗೂ ಇಷ್ಟವಿರಲಿಲ್ಲ. ಹಾಗೆ ಗೇಟಿನ ಬಳಿ ನಿಂತು ಅತ್ತಿತ್ತ ಹೋಗುವವರನ್ನು ನೋಡುತ್ತಾ ನಿಂತಿದ್ದಳು. ಹೊತ್ತು ಸರಿಯಿತು. ಆಗಲೇ ದೊಡ್ಡದಾದ ಸದ್ದು ಕೇಳಿಸಿತು. ಅವರ ರೋಡ್ನ ತುದಿಯಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿದ್ದು ಯಾರಿಗೆ ನೋಡುವ ಕುತೂಹಲವಿತ್ತು ಅವಳಿಗೆ. ಅನಿಗೆ ಮಾಡಲು ಈಗ ಬೇರೇನೂ ಕೆಲಸ ಇರಲಿಲ್ಲವಲ್ಲ. ಮನೆಯೊಳಗೆ ಹೋಗಲು ಬೇಸರವಿತ್ತು. ಅದನ್ನು ನೋಡಲು ಓಡಿದಳು. ಹಾಗೆ ಹೋಗುವಾಗ ಮನೆ ಲಾಕ್ ಮಾಡಲು ಮರೆತಿದ್ದಳು. ಕೈಯಲ್ಲಿ ಸೆಲ್ ಫೋನ್ ಕೂಡ ತೆಗೆದುಕೊಂಡು ಹೋಗಿರಲಿಲ್ಲ. ಅಲ್ಲಿ ಹೋಗಿ ನೋಡಿಕೊಂಡು ಬರುವಾಗ ಅರ್ಧ ಗಂಟೆಯೇ ಕಳೆದಿತ್ತು. ಅವಳು ಇನ್ನೇನು ಮನೆಯೊಳಗೆ ಹೋಗಬೇಕೆಂದು ಕೊಂಡಾಗ. ಮನೆಯ ಬಾಗಿಲು ಮುಂದೆ ಮಾಡಿ ಒಳಗೆ ಹೆಜ್ಜೆ ಇಡಬೇಕೆಂದುಕೊಂಡಾಗ ಒಳಗಿನಿಂದ ಯಾರೋ ಕೆಮ್ಮಿದ ಸದ್ದು ಕೇಳಿಸಿತು. ಅಂದರೆ ಮನೆಯೊಳಗೆ ತಾನಿಲ್ಲದಾಗ ಯಾರು ಸೇರಿಕೊಂಡಿದ್ದಾರೆ? ಕೆಮ್ಮಿದ ಸದ್ದು ಕೇಳಿಸಿದರೆ ಅದು ಗಂಡಸು ಎಂದು ಅವಳಿಗನಿಸಿತು. ತಮ್ಮ ಮನೆಯೊಳಗೆ ಯಾರಿರಬಹುದು? ಭಯ ಆತಂಕದಿಂದ ನಡುಗತೊಡಗಿದಳು. ಅವಳು ಹೊರಹೋಗುವಾಗ ಮನೆ ಬಾಗಿಲು ಮುಂದೆ ಮಾಡಿದ್ದಳು. ಈಗಲೂ ಹಾಗೆಯೇ ಇತ್ತು. ಆಗ ಕತ್ತಲಾಗಿರಲಿಲ್ಲ, ದೀಪ ಬೆಳಗಿರಲಿಲ್ಲ. ಈಗ ಮನೆಯೊಳಗೆ ಪೂರ್ತಿ ಕತ್ತಲು ಆವರಿಸಿತ್ತು. ಅವಳು ಗಟ್ಟಿಯಾಗಿ, ಯಾರ್ರೀ ನಮ್ಮ ಮನೆ ಒಳಗೆ ಸೇರಿರೋದು? ಕಳ್ಳರ ಹಾಗೆ ಒಳಗೆ ಕೂತಿದ್ದೀರಿ? ದಯವಿಟ್ಟು ಹೊರಗೆ ಬನ್ನಿ ಎಂದು ಹೇಳಿದಳು. ಸಹಾಯಕ್ಕೆ ಕರೆಯೋಣವೆಂದರೆ ಪದ್ಮಾ ಆಂಟಿಯೂ ಇಲ್ಲ. ಬೇರೆ ಮನೆಯವರು ಇವಳನ್ನು ವಿಚಿತ್ರವಾಗಿ ನೋಡುತ್ತಿದ್ದರು. ಸಹಾಯ ಕೇಳಲು ಸಾಧ್ಯವಿಲ್ಲ. ಫೋನ್ ಮಾಡಿ ಯಾರಿಗಾದರೂ ಹೇಳೋಣವೆಂದರೆ ಕೈಯಲ್ಲಿ ಸೆಲ್ ಫೋನ್ ಕೂಡ ಇಲ್ಲ. ಅಷ್ಟೇ ಏಕೆ, ಒಂದು ರೂಪಾಯಿ ದುಡ್ಡು ಕೂಡ ತಂದಿರಲಿಲ್ಲ. ಏನು ಮಾಡಬೇಕೆಂದು ತೋಚದೆ ಅವಳ ಕಣ್ಣುಗಳು ತುಂಬಿ ಹರಿದವು. ಅವಳ ಪ್ರಶ್ನೆಗೆ ಒಳಗಿದ್ದ ವ್ಯಕ್ತಿಯಿಂದ ಉತ್ತರ ಬಂದಿರಲಿಲ್ಲ.
ಅವಳು ತನಗೆ ಭ್ರಮೆಯೇ ಎಂದು ತಿಳಿಯಲು ಬಾಗಿಲಿಗೆ ಕಿವಿಯಿಟ್ಟು ಕೇಳಿದಾಗ ಆ ವ್ಯಕ್ತಿ ಮತ್ತೆ ಮೆದುವಾಗಿ ಕೆಮ್ಮಿದ್ದು ಕೇಳಿಸಿತು. ಒಳಗೆ ಯಾರೋ ಇದ್ದಾರೆ. ಹೊರಗಿನ ಬೀದಿದೀಪದ ಬೆಳಕು ಮಾತ್ರವಿತ್ತು. ಮನೆಯೊಳಗೆ ಕಗ್ಗತ್ತಲು ತುಂಬಿತ್ತು. ಹಾಲ್ನಲ್ಲಿದ್ದ ಕಿಟಕಿಯಿಂದ ನೋಡಿದರೆ ಯಾರೂ ಕಾಣುತ್ತಿಲ್ಲ. ಹಾಗಾದ್ರೆ ಅವಳ ಮನೆ ಒಳಗೆ ಬಂದು ಸೇರಿಕೊಂಡವರಾರು? ಅವರ ಉದ್ದೇಶವಾದರೂ ಏನು? ಆಗಲೇ ಅವರ ಮನೆಯ ಮುಂದೆ ಗಾಡಿಯ ಬೆಳಕು ಕಾಣಿಸಿತು. ಅದೊಂದು ಬುಲೆಟ್ ಬೈಕ್. ಅವಳಿಗೇ ಚಿರಪರಿಚಿತವಾದ ಸದ್ದು. ಮಾತ್ರವಲ್ಲ, ಅದು ಅಲ್ಲಿಯೇ. ಅವಳ ಮನೆ ಮುಂದೆಯೇ ನಿಂತಿತು. ಅವಳ ದೃಷ್ಟಿ ಗಾಡಿಯತ್ತ ನೆಟ್ಟಾಗ ಆ ವ್ಯಕ್ತಿಯೂ ಕಾಣಿಸಿದ. ಆ ವ್ಯಕ್ತಿಯನ್ನು ಕಾಣುತ್ತಲೇ ಯಾವುದೋ ಆಶಾಕಿರಣ ಮೂಡಿದಂತಾಯಿತು. ವೀಕ್ಷಕರೇ, ಹಲ್ಲು ನೋವಿನಿಂದಾಗಿ ಪೂರ್ತಿ ಬಾಯಿ ತೆರೆದು ವಾಯ್ಸ್ ಕೊಡೋಕೆ ಸಾಧ್ಯ ಆಗಲಿಲ್ಲ. Sorry for the inconvenience. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.